ಪ್ರಿಯ ವೀಕ್ಷಕರೇ, ಅವತ್ತು ಈ ಹಳ್ಳಿಯಲ್ಲಿ ಒಬ್ಬ ವೀರ ಯೋಧನ ಅಂತಿಮ ಶವಯಾತ್ರೆ ನಡೆದಿತ್ತು. ಸೇರಿದ್ದ ನೂರಾರು ಸಾವಿರಾರು ಜನಗಳ ಮಧ್ಯೆ ಅದೊಬ್ಬ ಚಿಕ್ಕ ಹುಡುಗ ವೀರ ಯೋಧನ ಅಂತಿಮ ಶವಯಾತ್ರೆಯನ್ನು ತನ್ನ ಮನದಲ್ಲೇ ಒಂದು ಗಟ್ಟಿ ನಿರ್ಧಾರವನ್ನು ಮಾಡಿಕೊಂಡ. ನಾನು ಮುಂದೆ ಯೋಧನಾಗಲೇಬೇಕು ಎಂಬ ಒಂದು ನಿರ್ಧಾರಕ್ಕೆ ಬಂದ. ಹಾಗೆ ನಿರ್ಧಾರಕ್ಕೆ ಬಂದು ಇಂದು ಭಾರತ ಸೇನೆಯಲ್ಲಿ ವೀರ ಸೇನಾನಿಯಾಗಿ ಮುಂದುವರಿಯುತ್ತಿದ್ದಾರೆ. That is the great soldier Sadiq.
ಹೇಳಿ ಸರ್, ಸ್ಫೂರ್ತಿ ಏನು ನಿಮಗೆ?
ನಾನು 8ನೇ ಕ್ಲಾಸ್ ಓದ್ಬೇಕಾದ್ರೆ ಅವಾಗ 8th ಓದ್ತಾ ಇದ್ದೆ ನಾನು 98ರಲ್ಲಿ, 99ರಲ್ಲಿ. ಆ ಕಾರ್ಗಿಲ್ ಯುದ್ಧದ ಟೈಮು. ಆ ಟೈಮಲ್ಲಿ ನಮ್ಮ ಕುಣ್ಕಿನಲ್ಲಿ chandrashekar ಅಣ್ಣ ಅವರು ತೀರೋಗ್ಬಿಟ್ಟಿದ್ರು, ವೀರಮರಣ ಅಪ್ಪಿದ್ರು. ಆವಾಗ ಆ ಟೈಮಲ್ಲಿ ನಾನು ಅವ್ರಿಗೋಸ್ಕರ ರ್ಯಾಲಿ ಎಲ್ಲ ಮಾಡಿದ್ದು ನಾವು ಸ್ಕೂಲ್ ಕಡೆಯಿಂದ ಎಲ್ಲ. ಆವಾಗಲೇ ಒಂದು ಸ್ಫೂರ್ತಿ ಸಿಕ್ಕಿತ್ತು. ಆವಾಗಲೇ ಬಂದ್ಬಿಟ್ಟು ಸೇನೆ ಸೇರಬೇಕು ಅಂತ ಒಂದು ಆಸೆ, ಒಂದು ಸ್ಫೂರ್ತಿ. ಸೊ ಅವರೇ ನನಗೆ ಒಂಥರ ಸ್ಫೂರ್ತಿ ಇದ್ದಂಗೆ, ನಮ್ಮ ಚಂದ್ರಣ್ಣ ನನಗೆ ಸ್ಫೂರ್ತಿ ಇದ್ದಂಗೆ. ಅವರಿಂದ ನಾನು ಆರ್ಮಿಗೆ ಸೇರಿದಂಗೆ ಆಯಿತು. ಸೊ ಅವ್ರನ್ನ ನಾನು ನೆನೆಸ್ಕೊತೀನಿ. ನಾನು ಏನೇ ಸಾಧನೆ ಮಾಡಿದರೂ ಕೂಡ ಅದರಲ್ಲಿ ಒಂದು ಪಾಲು ಅವ್ರಿಗೆ ಅರ್ಪಿಸ್ತೀನಿ ನಾನು ಗ್ಯಾರಂಟಿ.
ಹಾಗಾದರೆ ಸಾದಿಕ್ಗೆ ಸ್ಫೂರ್ತಿಯಾಗಿದ್ದ ಆ ವೀರ ಯೋಧ ಯಾರು? ಆ ಯೋಧ ಮರಣವನ್ನಪ್ಪಿದ್ದು ಹೇಗೆ? ಬನ್ನಿ, here is the story. ಪ್ರಿಯ ವೀಕ್ಷಕರೇ, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಕುಣಿಕೇನಹಳ್ಳಿ. ಇಲ್ಲಿ ಬನ್ನಿ, ಇಲ್ಲೊಬ್ಬ ವೀರ ಯೋಧ ಮಲಗಿದ್ದಾನೆ, ಅಜರಾಮರವಾಗಿದ್ದಾನೆ. ಬಂದೂಕು ಹಿಡಿದು ಅಬ್ಬರಿಸಿ ಭಯೋತ್ಪಾದಕರ ವಿರುದ್ಧ ಸಿಡಿದೆದ್ದು ಹೋರಾಡಿ ವೀರ ಮರಣವನ್ನಪ್ಪಿದ ಈ ಮಹಾನ್ ಯೋಧನ ಸಾಹಸ ಗಾಥೆ ಏನು? 19 ವರ್ಷಗಳ ಹಿಂದೆ ಮಡಿದ ಈ ಯೋಧನ ಮನೆಯ ಪರಿಸ್ಥಿತಿ ಈಗ ಹೇಗಿದೆ? ಅವನ ತಾಯಿಯ ಕಣ್ಣೀರಿನ ಕಥೆಯ ಒಳಗಿನ ವ್ಯಥೆ ಏನು? ಒಡಹುಟ್ಟಿದ ಸಹೋದರ ತಮ್ಮನನ್ನು ನೆನೆದು ಏನು ಹೇಳುತ್ತಾನೆ? ಇದೇ ಈ ಹೊತ್ತಿನ ರಾ ನ್ಯೂಸ್ನ ವಿಶೇಷ ಕಾರ್ಯಕ್ರಮ, ಯೋಧನ ಅಮ್ಮನ ಅಳಲು. ಈ ಎಲ್ಲ ವಿವರಗಳನ್ನು ನಮ್ಮ ರಾ ನ್ಯೂಸ್ನ ವಿಶೇಷ ವರದಿಗಾರರಾದ ದಂಡಿನ ಶಿವರ ತಿಮ್ಮೇಗೌಡರು ಪರಿಪರಿಯಾಗಿ ವಿವರಿಸುತ್ತಾರೆ.
ಇಂಥ ಊರಲ್ಲಿ ಒಬ್ಬ ಕಾರ್ಗಿಲ್ ಯೋಧ ಹುತಾತ್ಮನಾದಂಥ ಈ ಕುಣಿಕೆನಹಳ್ಳಿಯಲ್ಲಿ ಅವನ ಕಾರ್ಗಿಲ್ನಲ್ಲಿ 2000ನೇ ಇಸ್ವಿಲಿ ಮೃತನಾದಂಥ ವೇಳೆಯಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ತಗೊಂಬಂದು ಸರ್ಕಾರಿ ಶಾಲಾ ಆವರಣದಲ್ಲೇ ಆತನ ಶವ ಸಂಸ್ಕಾರ ಮಾಡಿ ಅಲ್ಲಿ ಒಂದು ವೀರಸೌಧನೂ ಸಹಿತ ಕಟ್ಟಿದ್ದಾರೆ. ಅಂಥ ವೀರಸೌಧಕ್ಕೆ ದಿನನಿತ್ಯ ಅವನ ತಾಯಿ ಪೂಜೆ ಮಾಡ್ತಾಳೆ. ಪೂಜೆ ಮಾಡಿ ತನ್ನ ನೋವನ್ನು ಮರಿತಾ ಇದ್ದಾಳೆ. ಅಂದರೆ ಈ ವೇಳೆಯಲ್ಲಿ ಅಂದರೆ 40ಕ್ಕೂ ಹೆಚ್ಚು ಜನ ಸತ್ತೋಗಿರೋಂಥ CRPF ಯೋಧರ ಮೃತರಾಗಿರೋಂಥ ಈ ವೇಳೆಯಲ್ಲಿ ತುಂಬ ತನ್ನ ಒಡಲಾಳದ ಈಗ ಎಮ್ಮೆ ಕಾಯ್ಕೊಂಡಿದ್ದಾಳೆ. ನಾನು ನನ್ನ ಮಗ ಇದ್ದರೆ ಈಗ ಎಮ್ಮೆ ಕಾಯಿಸ್ತಾ ಇದ್ನ ಅಂತ ತನ್ನ ಮನಸ್ಸು ಬಿಚ್ಚಿ ಮಾತಾಡೋಂಥ ಅವಳ ಒಡಲಾಳದ ನೋವನ್ನು ಕೇಳಿ ನೀವು ನಮ್ಮ ರಾ ನ್ಯೂಸ್ನಲ್ಲಿ.
15, 48, 20 ವರ್ಷ ಆಯಿತು. 20 ವರ್ಷದಾಗ ಅವಾಗ ಹೋದ ಏನೋ ದೇಶಕ್ಕೆ ಅಂತ ಹೋದ. ಹಂಗೆ ಕಾರ್ಗಿಲ್ ಇದ್ದಿದ್ದಾಗೆ ಅವನು ಹೋಗಿದ್ದು ಅವಾಗ್ಲೂ. ಆದ್ರೂ ಈಗ 40 ಜನ ಸತ್ತೋಗ್ಯಾರಲ್ಲ, ಅವ್ರ ತಾಯಿ ತಂದೆ ಗತಿ ಗೋಳು. ನಮ್ಮಂಗೆ ತಾನೇ ಅವ್ರಿಗೂ ಆಗಿರೋದೀಗ ಮಕ್ಕಳನ್ನ ನೆಚ್ಕೊಂಡು. ಈಗ ಅವ್ರನ್ನ ಸುಮ್ಮನೆ ಅಪ್ಪ ಮುಂಡೆ ಮಕ್ಕಳು ಸುಮ್ಮನೆ ಬಿಡ್ತಾರಲ್ಲ ಸದ್ಯಕ್ಕೆ. ಈಗ ಅವ್ರನ್ನ ಆ ಥರ ಇವ್ರು ಮಾಡಬಾರ್ದಾ ನಮ್ಮ ದೇಶದವ್ರುವೆ? ಸುಮ್ಮನೆ ಅವ್ರನ್ನ ಯಾತಕ್ಕೆ ಬಿಟ್ಕೊಂಡವ್ರು ಹಿಂಗೆಲ್ಲ ಹೊಸ ಜನ ಸಾಯಿಸ್ತಾರಲ್ಲ, ಅವ್ರು ಏನು ಮಾಡೋಕ್ಕೆ? ಈ ದೇಶಕ್ಕಾಗಿ ಹೋಗ್ತಾ ಹೋರಾಡ್ತಾ ಮಕ್ಕಳು ಅಂತ ಹೋಗ್ತಾರೆ ದೇಶಕ್ಕೆ, ನಮ್ಮ ದೇಶಕ್ಕೆ ಬರ್ತಾರೆ ಸರು ಬೇಕು ಅಂತ ಅವರು ಹೋಗಿದ್ರು ಅವತ್ತು. ಹೋಗಿ ಇಂಥ ಒಂದೇ ಸರಿ ಪ್ರಾಣ ಕೊಟ್ರಲ್ಲ, ಅವ್ರ ಗತಿ ಏನಪ್ಪ ಮಾಡೋದು ತಾಯಿ ತಂದೆ ಗತಿಯ? ಅವ್ರು ಇವತ್ತು ಯಾರನ್ನ ದಮ್ಮಯ್ಯ ಅಂತಾರೆ, ಯಾರನ್ನ ಕೈ ಕಾಲು ಕಟ್ತಾರೆ, ಅವ್ರಿಗೇನು ಮಾಡಬಾರ್ದು ಅವ್ರಿಗೆ. ಅವ್ರನ್ನ ಸುಮ್ಮನೆ ಬಿಟ್ಕೊಂಡವ್ರಲ್ಲ ಪಾಕಿಸ್ತಾನದವ್ರನ್ನ. ನಮ್ಮ ದೇಶದಾಗ ಯಾಕೆ ಸುಮ್ಮನೆ ಇರ್ಬೇಕು ಅವರು? ಈ ಮಕ್ಕಳನ್ನೆಲ್ಲ ಓದೋದು ಮಕ್ಕಳನ್ನೆಲ್ಲ ಹಿಂಗೆ ಬಲಿ ಕೊಟ್ಕೊಂಡು ದೇಶದಲ್ಲಿ ಏನೋ ಕಾಯಕ್ಕೆ ಹೋಗ್ತಾರೆ ಅಂತ ದೇಶಕ್ಕೆ ಬಲಿ ಕೊಟ್ಬಿಟ್ರು. ಅವ್ರ ಗತಿ ಈಗ ಅವರು ಅವ್ರ ಪ್ರಾಣ ಒಂದು 40 ಜನ ಹೋಯ್ ಸುಮ್ಮನೆ ಹೋಯ್ತಾ? ಅರ್ಧ ಜನ ಹೋದಂಗೆ ಆಯ್ತಲ್ಲ ಇವತ್ತು. ಅವ್ರು ಹೆಂಗೆ ಅವ್ರ ಸ್ಥಿತಿ ಮಾಡೋದು ಇವತ್ತು ಅವರು? ಅವ್ರ ತಾಯಿ ತಂದೆ ಗತಿ ಹೇಳು, ಅವ್ರು ಎಷ್ಟು ಸಂಕಟ ಪಡ್ತಾರೆ, ಅವ್ರಿಗೇನು ಗೊತ್ತಾಗಬಾರ್ದು. ಅವ್ರನ್ನ ಯಾಕೆ ಸುಮ್ಮನೆ ಮುಂಡೆ ಮಕ್ಳನ್ನ ಬಿಟ್ಕೊಂಡವ್ರೆ? ನಮ್ಮ ದೇಶದ ಜನನೆಲ್ಲ ಹಿಂಗೆ ತಾನೇ ಅವ್ರ ಸಾಯಿಸ್ ಕಮ್ಮಿ ಮಾಡ್ತಾ ಇರೋದು ಜನನೆಲ್ಲವ. ಈಗ ಅವ್ರನ್ನ ಯಾಕೆ ಸುಮ್ಮನೆ ಬಿಟ್ಕೊಂಡವ್ರು ಇವರು? ಏನು ಮಾಡ್ದಲೆ ಅಷ್ಟು ಗೊತ್ತಾಗಲ್ವ ಇವ್ರಿಗೆ? ಏನೋ ಇವ್ರಿಗೆ ಬೇಕಾದಷ್ಟು ದುಡ್ಡನ್ನೇ ಕೊಡ್ಬೋದು, ಕಾಸನ್ನೇ ಕೊಡ್ಬೋದು, ಒಬ್ಬ ಮಗನ ತಂದು ಕೊಡ್ತಾರ ದೇಶದಲ್ಲಿ? ಎಲ್ಲಿ ತಂದು ಕೊಡ್ತಾರಪ್ಪ ಅವರು?
ನಿನ್ನ ಮಗನ ಕಳ್ಕೊಂಡು 20 ವರ್ಷ.
20 ವರ್ಷ ಆಯ್ತಲ್ಲ ನನ್ನ ಮಗನ ಕಳ್ಕೊಂಡು, ನನ್ನ ಮಗನ ತಂದು ಕೊಟ್ರ? ಏನೋ ಅವ್ರು ಸೌಲಭ್ಯ ಕೊಡ್ತಾರೆ, ಅವ್ರು ಏನೋ ಮಾಡ್ತಾರೆ ಅಂತ ಮಕ್ಕಳು ಸೇರ್ಕೊಂತವೆ ಇದಕ್ಕೆ. ಈಗ ಅವ್ರಿಗೆ ಎಷ್ಟೇ ಕೊಟ್ಟಿರ್ತಾನೆ ನಮ್ಮ ಮಗನ ತಂದು ಕೊಟ್ಟಂಗೆ ಆಗುತ್ತೇನಪ್ಪ ಈ ದೇಶಕ್ಕೆ? ಹೋರಾಡಿ ಹೋಗ್ಯಾನೆ, ಹೋರಾಡಿ ಹೋರಾಡಿ ಕಾರ್ಗಿಲಾಗ ಅವಾಗಲೂ ಹೋಗಿದ್ದು 20 ವರ್ಷದಲ್ಲಿ. ಹೋಗಿ ನಮ್ಮ ದೇಶಕ್ಕೆ ನಮ್ಮ ಮಗನ ತಂದು ಕೊಡಲಿಲ್ವಲ್ಲ ನಮಗೆ.
ಹಿಂಗೆಲ್ಲ ಆ ಕಡೆ ಬಂದು ಬಂದು ನಮ್ಮ ಮಕ್ಕಳನ್ನೆಲ್ಲ ಹಿಂಗೆ ಕೊಂದು ಹೋದರೆ ಗತಿ ನಮ್ಮ ತಾಯಿ ತಂದೆ ಗತಿ ಸಾಕಾರ ಯಾರಪ್ಪ ನಮ್ಮನ್ನು ಯಾರು ನೋಡೋರು ಇವತ್ತು? ಅವ್ರ ಸಂಕಟ ಎಷ್ಟಿರುತ್ತೆ.
ಈಗ ನೀನೇ ನೋಡಿ, ಈಗ ಏನು ಮಾಡ್ತಾಯಿದ್ದೀರಿ ನೀವು?
ಹ್ಞೂ ಹ್ಞೂ ಈಗ ನಾನೇ ಇಲ್ಲಿ ನೋಡಿ ತೋಟದ ಹತ್ರಕ್ಕೆ ಬಂದಿದ್ದೀನಿ, ಎಮ್ಮೆ ದನ ಕಾಯ್ಕೊಂಡು ಕೂತಿದ್ದೀನಿ. ಈಗ ನನ್ನ ಮಗಿದ್ರೆ ಎಮ್ಮೆ ದನ ಕಾಯ್ಗೋಡ್ಸೋಣ, ನನ್ನ ಮಗನೇ ಒಬ್ಬಿದ ಅಲ್ಲಿದ್ದಿದ್ರೆ ಒಂದು ಕೆಲಸದಾಗಿದ್ದಿದ್ರೆ ನೋಡಿ ಈಗ ಬಂದು ಹೊರ್ಗಿದ್ದೀನಿ ನಾನು, ಎಮ್ಮೆ ದನ ಕಾಯ್ಕೊಂಡು ಕೂತಿದ್ದೀನಿ. ನನ್ನ ಮಗನ ಕಳ್ಕೊಂಡೆ ಹೊರ್ತು ನನ್ನ ಮಗ ಒಬ್ಬ ಇದ್ದಿದ್ರೆ ನಮಗೆ ಸಾಕಾಯ್ತಲ್ಲಪ್ಪ. ದೇಶಕ್ಕೆ ಹೋರಾಡ್ತೀನಿ ನಾನು ಹೋರಾಡ್ತೀನಿ ಅಂತ ಹೋಗಿ ಸೇರ್ಕೊಂಡ, ಅವನು ಕೊಲೆ ಮಾಡಿ ಕೊಲೆ ಮಾಡಿ ಹಾಕಿರಾಗ. ಈಗ ಕೊಲೆ ಮಾಡಿ ಹಾಕಿ ಇವ್ರು 40 ಜನನೂ ಕೊಲೆ ಮಾಡಿ ನಮ್ಮ ದೇಶ ಬಿಡ್ತಾರೆ ಅವರು. ಏನಾರವ ಇವ್ರು ಬಿಡ್ತಾರೋ ಏನು ಮಾಡ್ತಾರೋ ನೋಡಿ.
ಈಗ 5/1/2000ನೇ ಇಸ್ವಿಲಿ ಕಾರ್ಗಿಲ್ ವಾರ ಆಯಿತು. ಆ ವಾರಲ್ಲಿ ನಮ್ಮ ಅಣ್ಣವ್ರು chandrashekar ತೀರ್ಕೊಂಡು ನಮಗೆ ತುಂಬ ನೋವಾಯಿತು ನಮ್ಮ ಫ್ಯಾಮಿಲಿಗೆ ಅವರಿಂದ. ಮತ್ತು ಸುಮಾರು ಜನಗಳೆಲ್ಲ ಸೇರಿದ್ರು ಅವಾಗ, ರಾಜಕೀಯದವರೆಲ್ಲ ಬಂದಿದ್ದರು. ಬರೀ ಆಶ್ವಾಸನೆಗಳು ಕೊಟ್ಟರೆ ಹೊರತು ಇಲ್ಲಿವರೆಗೂ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ನಮ್ಗೆ ಯಾವುದೇ ನೆರವು ಕೂಡ ಸಿಕ್ಕಿಲ್ಲ. ಇನ್ನು ನಮ್ಮ ಫ್ಯಾಮಿಲೀಲಿ ತುಂಬ ಪ್ರಾಬ್ಲಮ್ಮು ಐತೆ. ಈಗ ಮತ್ತೆ ನಮ್ಮ ತಾಯಿಗೆ ಜಾಬ್ ಕೊಡ್ತೀವಿ, ಇಲ್ಲಾಂದರೆ ನಮಗೆ ಜಾಬ್ ಕೊಡ್ತೀವಿ, ನಾವು ಅವ್ರ ತಮ್ಮಾರು, ನಮಗೆ ಜಾಬ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದರು. ಸೆಂಟ್ರಲ್ಲಿಂದ ಸ್ಟೇಟ್ ಗೌರ್ಮೆಂಟಿಗೆ ಲೆಟ್ರು ಕೂಡ ಬಂದಿತ್ತು. ಆ ಟೈಮಲ್ಲಿ SM Krishna ಅವ್ರು ಮುಖ್ಯಮಂತ್ರಿ ಆಗಿದ್ದರು. ಅವ್ರನ್ನೆಲ್ಲ ಭೇಟಿ ಮಾಡಿದು ಕೊಡ್ತೀವಿ ಅಂತ ಅಂದ್ರೆ ಕೊಡಲೂ ಇಲ್ಲ. ಮತ್ತು ಇಲ್ಲಿ ಲೋಕಲಲ್ಲಿ MD Lakshminarayana MLA ಆಗಿದ್ದರು. ಅವರು ಯಾವುದಕ್ಕೂ ನಮಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಯಾವುದೂ ನಮಗೇನು ಸೋರ್ಸು ಸ್ಟೇಟ್ ಗೌರ್ಮೆಂಟಿಂದ ಸಿಕ್ಕಿಲ್ಲ. ಏನು ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದರು, ಅದ್ರಲ್ಲಿ ನಾವು ಜೀವನ ಮಾಡ್ಕೊಂಡಿದ್ದೀವಿ. ನಮ್ಮ ಅಣ್ಣಾರು ಇದ್ದಿದ್ದರೆ ನಮಗೆ ತುಂಬ ಅನುಕೂಲ ಆಗೋದು. ಈಗ ಒಬ್ಬ ನಮ್ಮ ಮನೆ ಮಗನ್ನ ನಾವು ಆ ಟೈಮಲ್ಲಿ ಕಾರ್ಗಿಲ್ ವಾರಲ್ಲಿ ಕಳ್ಕೊಂಡಿದ್ದೀವಿ. ನಮಗೆ ತುಂಬ ದುಃಖ ಆಗ್ತೈತೆ ಅದು. ಹಾಗೆ ಮತ್ತು ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಂದೆಯರಿದ್ದರು, ವಯಸ್ಸಾಗಿತ್ತು, ನಮ್ಮ ತಾಯಿಯವ್ರಿಗೂ ವಯಸ್ಸಾಗೈತೆ. ಈಗಲೂ ತುಂಬ ಕಷ್ಟದಲ್ಲಿದ್ದೀವಿ. ದಯವಿಟ್ಟು ಕರ್ನಾಟಕ ಸರ್ಕಾರ ನಮಗೆ ನೆರವು ಕೊಡಬೇಕು, ನಮ್ಮ ಒಂದು ಕೊರಗನ್ನು ನಿವಾರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಕರ್ನಾಟಕ ಸರ್ಕಾರಕ್ಕೆ. ಹಾಗೇ ನಮ್ಮ ಅಣ್ಣನ ಕಳ್ಕೊಂಡಿದ್ದೀವಿ, ಏನೋ ಆಕಸ್ಮಿಕ ಆಗೋಯಿತು. ಮತ್ತೆ ನಮ್ಮನ್ನು ಸರ್ಕಾರ ಗುರ್ತಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಸರ್.
15 48 20 ವರ್ಷ ಆಯಿತು. 20 ವರ್ಷದಾಗ ಅವಾಗ ಹೋದ ಏನೋ ದೇಶಕ್ಕೆ ಅಂತ ಹೋದ, ಹಂಗೆ ಕಾರ್ಗಿಲ್ ಇದ್ದಿದ್ದಾಗೆ ಅವನು ಹೋಗಿದ್ದು ಅವಾಗಲೂ. ಆದ್ರೂ ಈಗ 40 ಜನ ಸತ್ತೋಗ್ಯಾರಲ್ಲ, ಅವ್ರ ತಾಯಿ ತಂದೆ ಗತಿ ಗೋಳು ನಮ್ಮಂಗೆ ತಾನೇ ಅವ್ರಿಗೂ ಆಗಿರೋದೀಗ ಮಕ್ಕಳನ್ನ ನೆಚ್ಕೊಂಡು. ಈಗ ಅವ್ರನ್ನ ಸುಮ್ಮನೆ ಅಪ್ಪ ಮುಂಡೆ ಮಕ್ಕಳು ಸುಮ್ಮನೆ ಬಿಡ್ತಾರಲ್ಲ ಸದ್ಯಕ್ಕೆ. ಈಗ ಅವ್ರನ್ನ ಆ ಥರ ಇವ್ರು ಮಾಡಬಾರ್ದಾ ನಮ್ಮ ದೇಶದವ್ರುವೆ? ಸುಮ್ಮನೆ ಅವ್ರನ್ನ ಯಾತಕ್ಕೆ ಬಿಟ್ಕೊಂಡವ್ರು ಹಿಂಗೆಲ್ಲ ಹೊಸ ಹೊಸ ಜನ ಸಾಯಿಸ್ತಾರಲ್ಲ, ಅವ್ರು ಏನು ಮಾಡೋಕ್ಕೆ? ಈ ದೇಶಕ್ಕಾಗಿ ಹೋಗ್ತಾ ಹೋರಾಡ್ತಾ ಮಕ್ಕಳು ಅಂತ ಹೋಗ್ತಾರೆ ದೇಶಕ್ಕೆ, ನಮ್ಮ ದೇಶಕ್ಕೆ ಬರ್ತಾರೆ ಸರು ಬೇಕು ಅಂತ ಅವರು ಹೋಗಿದ್ರು ಅವತ್ತು. ಹೋಗಿ ಇಂಥ ಒಂದೇ ಸರಿ ಪ್ರಾಣ ಕೊಟ್ರಲ್ಲ, ಅವ್ರ ಗತಿ ಏನಪ್ಪ ಮಾಡೋದು ತಾಯಿ ತಂದೆ ಗತಿಯ? ಅವ್ರು ಇವತ್ತು ಯಾರನ್ನ ದಮ್ಮಯ್ಯ ಅಂತಾರೆ, ಯಾರನ್ನ ಕೈಕಾಲು ಕಟ್ತಾರೆ, ಅವ್ರಿಗೇನು ಮಾಡಬಾರ್ದು ಅವ್ರಿಗೆ. ಅವ್ರನ್ನ ಸುಮ್ಮನೆ ಬಿಟ್ಕೊಂಡವ್ರಲ್ಲ ಪಾಕಿಸ್ತಾನದವ್ರನ್ನ. ನಮ್ಮ ದೇಶದಾಗ ಯಾಕೆ ಸುಮ್ಮನೆ ಇರ್ಬೇಕು ಅವರು? ಈ ಮಕ್ಕಳನ್ನೆಲ್ಲ ಓದೋದು ಮಕ್ಕಳನ್ನೆಲ್ಲ ಹಿಂಗೆ ಬಲಿ ಕೊಟ್ಕೊಂಡು ದೇಶದಲ್ಲಿ ಏನೋ ಕಾಯಕ್ಕೆ ಹೋಗ್ತಾರೆ ಅಂತ ದೇಶಕ್ಕೆ ಬಲಿ ಕೊಟ್ಬಿಟ್ರು. ಅವ್ರ ಗತಿ ಈಗ ಅವರು ಅವ್ರ ಪ್ರಾಣ ಒಂದು 40 ಜನ ಹೋಯ್ ಸುಮ್ಮನೆ ಹೋಯ್ತಾ? ಅರ್ಧ ಜನ ಹೋದಂಗೆ ಆಯ್ತಲ್ಲ ಇವತ್ತು. ಅವ್ರು ಹೆಂಗೆ ಅವ್ರ ಸ್ಥಿತಿ ಮಾಡೋದು ಇವತ್ತು ಅವರು? ಅವ್ರ ತಾಯಿ ತಂದೆ ಗತಿ ಹೇಳು, ಅವ್ರು ಎಷ್ಟು ಸಂಕಟ ಪಡ್ತಾರೆ, ಅವ್ರಿಗೇನು ಗೊತ್ತಾಗಬಾರ್ದು. ಅವ್ರನ್ನ ಯಾಕೆ ಸುಮ್ಮನೆ ಮುಂಡೆ ಮಕ್ಕಳನ್ನ ಬಿಟ್ಕೊಂಡವ್ರೆ? ನಮ್ಮ ದೇಶದ ಜನನೆಲ್ಲ ಹಿಂಗೆ ತಾನೇ ಅವ್ರ ಸಾಯಿಸ್ ಕಮ್ಮಿ ಮಾಡ್ತಾ ಇರೋದು ಜನನೆಲ್ಲವ. ಈಗ ಅವ್ರನ್ನ ಯಾಕೆ ಸುಮ್ಮನೆ ಬಿಟ್ಕೊಂಡವ್ರು ಇವರು? ಏನು ಮಾಡ್ದಲೆ ಅಷ್ಟು ಗೊತ್ತಾಗಲ್ವ ಇವ್ರಿಗೆ? ಏನೋ ಇವ್ರಿಗೆ ಬೇಕಾದಷ್ಟು ದುಡ್ಡನ್ನೇ ಕೊಡ್ಬೋದು, ಕಾಸನ್ನೇ ಕೊಡ್ಬೋದು, ಒಬ್ಬ ಮಗನ ತಂದು ಕೊಡ್ತಾರ ದೇಶದಲ್ಲಿ? ಎಲ್ಲಿ ತಂದು ಕೊಡ್ತಾರಪ್ಪ ಅವರು?
ನಿನ್ನ ಮಗನ ಕಳ್ಕೊಂಡು 20 ವರ್ಷ.
20 ವರ್ಷ ಆಯ್ತಲ್ಲ ನನ್ನ ಮಗನ ಕಳ್ಕೊಂಡು, ನನ್ನ ಮಗನ ತಂದು ಕೊಟ್ರ? ಏನೋ ಅವ್ರು ಸೌಲಭ್ಯ ಕೊಡ್ತಾರೆ, ಅವ್ರು ಏನೋ ಮಾಡ್ತಾರೆ ಅಂತ ಮಕ್ಕಳು ಸೇರ್ಕೊಂತವೆ ಇದಕ್ಕೆ. ಈಗ ಅವ್ರಿಗೆ ಎಷ್ಟೇ ಕೊಟ್ಟಿರ್ತಾನೆ ನಮ್ಮ ಮಗನ ತಂದು ಕೊಟ್ಟಂಗೆ ಆಗುತ್ತೇನಪ್ಪ ಈ ದೇಶಕ್ಕೆ? ಹೋರಾಡಿ ಹೋಗ್ಯಾನೆ, ಹೋರಾಡಿ ಹೋರಾಡಿ ಕಾರ್ಗಿಲಾಗ ಅವಾಗಲೂ ಹೋಗಿದ್ದು 20 ವರ್ಷದಲ್ಲಿ. ಹೋಗಿ ನಮ್ಮ ದೇಶಕ್ಕೆ ನಮ್ಮ ಮಗನ ತಂದು ಕೊಡಲಿಲ್ವಲ್ಲ ನಮಗೆ. ಹಿಂಗೆಲ್ಲ ಆ ಕಡೆ ಬಂದು ಬಂದು ನಮ್ಮ ಮಕ್ಕಳನ್ನೆಲ್ಲ ಹಿಂಗೆ ಕೊಂದು ಹೋದರೆ ಗತಿ ನಮ್ಮ ತಾಯಿ ತಂದೆ ಗತಿ ಸಾಕಾರ ಯಾರಪ್ಪ ನಮ್ಮನ್ನು? ಯಾರು ನೋಡೋರು ಇವತ್ತು? ಅವ್ರ ಸಂಕಟ ಎಷ್ಟಿರುತ್ತೆ.
ಈಗ ನೀನೇ ನೋಡಿ, ಈಗೇನು ಮಾಡ್ತಾಯಿದ್ದೀರಿ ನೀವು?
ಈಗ ನಾನೇ ಇಲ್ಲೇ ನೋಡಿ ತೋಟದ ಹತ್ರಕ್ಕೆ ಬಂದಿದ್ದೀನಿ, ಎಮ್ಮೆ ದನ ಕಾಯ್ಕೊಂಡು ಕೂತಿದ್ದೀನಿ. ಈಗ ನನ್ನ ಮಗಿದ್ರೆ ಎಮ್ಮೆ ದನ ಕಾಯ್ಗೋಡ್ಸೋಣ, ನನ್ನ ಮಗನೇ ಒಬ್ಬಿದ್ದು ಅಲ್ಲಿದ್ದಿದ್ರೆ, ಒಂದು ಕೆಲಸದಾಗಿದ್ದಿದ್ರೆ ನೋಡಿ ಈಗ ಬಂದು ಹೊರ್ಗಿದ್ದೀನಿ ನಾನು, ಎಮ್ಮೆ ದನ ಕಾಯ್ಕೊಂಡು ಕೂತಿದ್ದೀನಿ. ನನ್ನ ಮಗನ ಕಳ್ಕೊಂಡೆ ಹೊರ್ತು ನನ್ನ ಮಗ ಒಬ್ಬಿದ್ದಿದ್ರೆ ನಮಗೆ ಸಾಕಾಯ್ತಲ್ಲಪ್ಪ. ದೇಶಕ್ಕೆ ಹೋರಾಡ್ತೀನಿ ನಾನು ಹೋರಾಡ್ತೀನಿ ಅಂತ ಹೋಗಿ ಸೇರ್ಕೊಂಡ, ಅವನು ಕೊಲೆ ಮಾಡಿ ಕೊಲೆ ಮಾಡಿ ಹಾಕಿರಾಗ. ಈಗ ಕೊಲೆ ಮಾಡಿ ಹಾಕಿ ಇವ್ರು 40 ಜನನು ಕೊಲೆ ಮಾಡಿ ನಮ್ಮ ದೇಶ ಬಿಡ್ತಾರೆ ಅವರು ಏನಾರವ.
ಇವ್ರು ಬಿಡ್ತಾರೋ ಏನು ಮಾಡ್ತಾರೋ ನೋಡಿ.
ತುರುವೇಕೆರೆಯಿಂದ ಸರ್ಕಾರಿ ಸಕಲ ಗೌರವಗಳೊಂದಿಗೆ ಪೊಲೀಸು ಮತ್ತು ಮಿಲಿಟರಿ ಕುಶಾಲ ತೋಪನ್ನು ಆರಿಸಿ ಸರ್ಕಾರಿ ಗೌರವದೊಂದಿಗೆ, ಅಂದರೆ ಆ ಕುಣಿಕೆನಹಳ್ಳಿ ಊರಿನ ಶಾಲಾ ಆವರಣದಲ್ಲೇ ಅವನ ಒಂದು ಸ್ಮಾರಕನೂ ಸಹಿತ ಕಟ್ಟಿಸಿದ್ದಾರೆ. ಆ ಸ್ಮಾರಕಕ್ಕೆ ದಿನನಿತ್ಯ ಅವ್ರ ತಾಯಿ ಬಂದು ದಿನನಿತ್ಯ ಪೂಜೆ ಮಾಡೋಂಥ ಸನ್ನಿವೇಶ. ಆ ಪೂಜೆ ಮಾಡಿ ಡೈಲಿ ಅಂತ ನನ್ನ ಮಗನ ನೆನೆಸ್ಕೊಂತ, ನೆನಪಿನ ಅಂಗಳದಿಂದ ಹೋಗಿಲ್ಲ ನನ್ನ ಮಗ ಅಂತ ನೆನೆಸ್ಕೊಳ್ಳೋಂಥ ಒಂದು ಸನ್ನಿವೇಶ. ಇದು ಪುಟ್ಟ ಹಳ್ಳೀಲಿ ಇವತ್ತು ರೈತರ ಮಕ್ಕಳು ಆ ಪರಿಸ್ಥಿತಿನೋ ಬಡತನನೋ ಪರಿಸ್ಥಿತಿ ಅಂಥದ್ರ ನಡುವೆ ಇವತ್ತು ತುಂಬ ಜನಗಳು ಇವತ್ತು ಮಿಲ್ಟ್ರಿ ಸೇವೆ ಸರ್ವಿಸ್ ಮಾಡ್ತಾಯಿರೋದು, BSF ಆಗ್ಬೋದು, CRPF ಆಗ್ಬೋದು, ಇಂಥ ಸರ್ವಿಸ್ ಮಾಡ್ತಾಯಿರೋದು. ಈ ಬಡತನಕ್ಕೆ ಬಲಿಯಾಗಿರೋಂಥ ಮಕ್ಕಳುಗಳು ಎಷ್ಟೋ ಜನ ಸರ್ವಿಸ್. ಇವತ್ತು ದೊಡ್ಡ ದೊಡ್ಡ ಯಾರ್ಯಾರು ಆರ್ಥಿಕವಾಗಿ ಚೆನ್ನಾಗಿದ್ದಾರೋ ಅವ್ರ ಮಕ್ಳುಗಳು ಯಾರನ್ನೂ ಕಳಿಸಲ್ಲ ಇಲ್ಲಿ ಆ್ಯಕ್ಚುಲಿ ಮಿಲ್ಟ್ರಿ ಇಂಥ ಸೇವೆಗೆ. ಆ್ಯಕ್ಚುಲಿ ಇದೊಂದು ನಮ್ಮ ಭಾರತದ ದುರಂತ ಅನಿಸುತ್ತೆ. ಆ್ಯಕ್ಚುಲಿ ಊರಿಗೆ ನಾವೇನು ಮಾಡೋದು, ಊರು ನಮಗೇನು ಮಾಡ್ತಲ್ಲ, ದೇಶಕ್ಕೆ ನಾವೇನು ಮಾಡೋದು, ದೇಶ ನಮಗೇನು ಮಾಡ್ತಲ್ಲ ಅನ್ನೋ ಒಂದು ಮನೋಭಾವ ಯಾವತ್ತು ಬರುತ್ತೋ ಆವಾಗಲೇ ನಮ್ಮ ದೇಶ ಭಾರತ ಉದ್ಧಾರ ಆಗುತ್ತೆ ಅಂತ ಅನಿಸುತ್ತೆ ಆ್ಯಕ್ಚುಲಿ.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.